ಆಯ್ತಲ್ಲ. ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ Sanjana agro traders Manjunath. ನೋಡಿ, ಇದು ರಜಣ ಎಷ್ಟು ತಿಂಗಳು ಶುಂಠಿ?
ಎರಡು ತಿಂಗಳು ಹತ್ತನೇ ತಾರೀಕಿಂದ ಎರಡು ತಿಂಗಳು, ಅದು ತಾರೀಕು ಹತ್ತು ಹಾಂ ಹದಿನಾರು, ಅದೇ ಎರಡು ತಿಂಗಳು ಹದಿನಾರು ದಿವಸ, ಆರು ದಿವಸ,
ಇವತ್ತು ಹದಿನಾರು, ಎರಡು ಎರಡು ತಿಂಗಳು ಆರು ದಿನ ಆಗೈತೆ.
ಆರು ದಿನ ಆಗಿದೆ.
ಆ, ನೀವೇನಾದ್ರೂ ಡ್ರೆಂಚ್ ಮಾಡಿದ್ರೆ ಇದಕ್ಕೆ?
ಇಲ್ಲ, ಏನಾಗಿ ನೀವೇ ನಿಮ್ಮದೇ ಎಲ್ಲ
ನೀನ್ ಬರ್ಲಪ್ಪ.
ಎಲ್ಲ ನಿಮ್ಮದೇ, ನೀವೇನು ಕೊಟ್ಟಿರಲ್ಲ ಅದೇ ಮಾಡಿದ್ದು ನಾನು.
ಹಾ, ಇವರು ಅವ್ರ ಫಾದರ್ ಆ ಕಡೆ ಅದಾರೆ, ಇವ್ರ ಮಗ. ನೋಡಿ, ಎಷ್ಟು ಎರಡು ತಿಂಗಳು ಆರು ದಿನ ಆಗೈತೆ.
ಆರು ದಿನ ಆಗೈತೆ.
ಆ ಬುಡದಿಂದನೂ ನಾನೇ ಇದಕ್ಕೆ ಸಿ ಟ್ರೀಟ್ಮೆಂಟ್ ಮಾಡಿ ಎಲ್ಲ ಎವ್ರಿಥಿಂಗ್ ಪ್ರತಿಯೊಂದು ಏನು ಅವ- ಆ ಶುಂಠಿ ಭಾಗ ಒಂದು, ಭಾಗ ಎರಡು, ಭಾಗ ಮೂರು, ಭಾಗ ನಾಲ್ಕುವರೆಗೂ ಏನ್ ಹೇಳಿದನಲ್ಲ ಅದೇ ರೀತಿ ಮಾಡಿರೋದು.
ಹಾಂ,
ಡ್ರೆಂಚ್ ಮಾಡಿಸಿದ್ದಾನಪ್ಪ ಏನಾರ ಡ್ರೆಂಚ್ ಮಾಡಿದ್ರ?
ಇಲ್ಲ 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 ಇಲ್ಲ
ಡ್ರೆಂಚ್ ಮಾಡಿ
ಡ್ರೆಂಚ್ ಮಾಡಿಲ್ಲ, ಏನಿಲ್ಲ.
ಏನಿಲ್ಲ.
ಆ ಇವ್ರದ್ದೇ ಹೊಲ. ಹಿಂಗೆ ನಿಮ್ದು ಎರಡು ಅನಿಸಿಕೆ ಹೇಳೋದು ನಾನು ಆಮೇಲೆ ನೆಕ್ಸ್ಟ್ ಹೇಳ್ತೀನಿ ಯಾಕೆ ಹಳದಿ ಕಲರ್ ಆಗ್ತವೆ ಏನಂತ. ಏನ್ ಹೆಸರಪ್ಪ ನಿಂದು?
ಗಿರೀಶ್ ನಾಯ್ಕ.
ಗಿರೀಶ್ ನಾಯ್ಕ. ಈಗ ಹೋದ್ ಸರಿ ನೀವು ನಿಮ್ ತಂದೆರೆಲ್ಲ ಮಾಡಿದ್ರಲ್ಲ, ಕೊಳೆ ರೋಗ ಬಿದ್ದು ಬಹಳ ಹೋತಂತ ಅಂದಿದ್ರ, ಹೌದಾ?
ಹ್ಞೂ ಹ್ಞೂ ಹೌದು.
ಏನ್ ಮಾಡಿದ್ರು ಹೋದ್ ಸರಿ?
ಹೋದ ಸರಿ ತುಂಬ ಕಡೆ ಎರಡು ಮೂರು ಕಡೆ ಔಷಧಿ ಮಾಡಿದ್ವಿ ನಾವು.
ಹಾ, ಅಲ್ಲ, ಬೀಜಕ್ ಮೊದ್ಲಿ ಬುಡಕ್ ಏನೇನ್ ಹಾಕಿದ್ರು ಹೋದ್ ಸರಿ?
ಬುಡಕ್ಕೆ ಜಿಪ್ಸಮ್ ಹಾಕಿದ್ವಿ.
ಓಕೆ.
ಆಮೇಲೆ ಅದೇ ಶುಂಠಿ ಗೊಬ್ಬರ ಹಾಕಿ ಶುಂಠಿ
ಹ್ಮ್ ಅಂದ್ರೆ ರಾಸಾಯನಿಕ ಗೊಬ್ಬರ ಹಾಕಿ ಮಾಡಿದ್ರೆ ಏನೋ ಇದು ಆರ್ಗ್ಯಾನಿಕ್ ಭೂಮಿ ಶಕ್ತಿ ಅಂತ ಗೊಬ್ಬರ ಬರ್ತಾವಲ್ಲ ಆ ಬ್ರ್ಯಾಂಡ್ ಅಂತ.
ಹಾಗೇನು ಹ್ಞೂ ಭೂಮಿ ಹ್ಞೂ ಅಂಥದ್ದೇ ಹಾಕಿ ಮಾಡಿದ್ವಿ.
ಆಮೇಲೆ ಟ್ರೈಕೋಡರ್ಮಾ ಸೂಡೋಮೋನಸ್ ಹಾಕಿದ್ದಿಲ್ಲ.
ಹ್ಞೂ
ಹೌದು, ಅದೊಂದು ಟ್ರೈಕೋಡರ್ಮಾ ಸೂಡೋಮೋನಸ್ ಹಾಕಿದ್ದಿಲ್ಲ, ಅದಿಷ್ಟ ಹಾಕಿದ್ರಿ. ಆಮೇಲೆ ಬೀಜೋಪಚಾರ ನಾನ್ ಹೆಂಗೆ ನೆನ್ಸ್ಬಿಟ್ಟು ತೇಲದ್ನೆಲ್ಲ ತೆಗೆದು ಹಂಗೇನ್ ಮಾಡಿದ್ದಿಲ್ಲ.
ಇಲ್ಲ ಮಾಡಿ.
ಈ ಸರಿ ಎಲ್ಲ ನಾನು ಹೇಳ್ದಂಗೆ ಮಾಡಿದಿರಿ ಅಲ್ವಾ?
ಹಾಂ.
ಆ, ನೋಡಿ, ಇದು ಇದು ನಿಜವಾದ ಟ್ರುತ್. ಕೊಳೆ ರೋಗ ಎಲ್ಲಿ ಅಟ್ಯಾಕ್ ಆಗ್ತತಿ ಅಂತ ಅಂದ್ರೆ ನನ್ ಕೇಳಿದ್ರೆ ಬೀಜ ಚೆನ್ನಾಗಿರ್ಬೇಕು. ನೀವು ತಗೊಬಂದು ಬೀಜನ ತಿಂಗ್ಳುಗಟ್ಟಲೆ ಮನೆಗೆ ಇಟ್ಕಂದ್ರೆ ನೆಮಟೋಡ್ಸ್ ಅಂತ ಇರ್ತವೆ, ಕಣ್ಣಿಗೆ ಕಾಣಲ್ಲ. ಅವು ಒಂದಾದ್ರೆ ಗೆಡ್ಡೆಗಿತ್ತಂದ್ರೆ ಆ ಬೆಲ್ಲದ ರೋಗ ಅಂತ ನೀವು ಕರಿತೀರ, ನೆಮಟೋಡ್ಸ್ ಇಂದನೇ ಹೆಚ್ಚು ಪಕ್ಷ ಆಗಿರ್ತದ ಅದು, ಕಣ್ಣಿಗೆ ಕಾಣಲ್ಲ. ಅವೇನ್ ಮಾಡ್ತವೆ, ಇಡೀ ರಾಶಿಗೆ ತಗೊಂಡ್ಬಿಟ್ಟು ರಾಶಿಗೆ ಹತ್ಬಿಡ್ತವೆ. ಅಂದ್ರೆ ತಗೊಂಬಂದ್ ಹದಿನೈದು ಇಪ್ಪತ್ತು ದಿನದೊಳಗೆ ಹಾಕ್ಬಿಟ್ರೆ ಮ್ಯಾಕ್ಸಿಮಮ್ ಯಾವ್ದೋ ಒಂದೆರಡು ಗೆಡ್ಡೆಗಿರ್ತತೆ. ನೀವು ಗೊಬ್ಬರ ಒನ್ ಟೈಮ್ ಹಾಕಿದಾಗ ಏನಾಗ್ತದೆ ಅಂದ್ರೆ ಆ ರೋಗದ ಶಕ ಕಾಣ್ಬೋದು, ಇಲ್ಲ ಹತ್ತು ಹನ್ನೆರಡು ಎಲೆಗಳಾದಾಗ ಆ ರೋಗದ ಶಕ ಕಾಣ್ತತೆ, ಅವಾಗ ಈಸಿ ಕ್ಯೂರ್ ಮಾಡ್ಬೋದು. ಬಟ್ ನೀವು ತಗೊಬಂದು ತಿಂಗ್ಳುಗಟ್ಲೆ ಮನೆ ಇಟ್ಕೊಂಡು ಬತ್ಸಿ, ನಾನು ಹಿಂಗೆ ವೈಜ್ಞಾನಿಕವಾಗಿ ಹೇಳಿದ್ನಲ್ಲ ಹಂಗ್ ಮಾಡ್ದೇನೆ ಸುಮ್ ಸುಮ್ನೆ ಹಾಕ್ಬಿಟ್ರೆ ಏನಾಗ್ತತಿ, ಕೊಳೆ ರೋಗ ಜಾಸ್ತಿ ಆಗ್ತತೆ. ಅವಾಗ ನಿಮಗೆ ಕೊಳೆ ಕಂಟ್ರೋಲ್ ಮಾಡಕ್ ಬರಲ್ಲ. ಆಮೇಲೆ ಒಂದು ನೋಡಿ, ಯಾಕೆ ಹೇಳ್ತೀನಿ ಅಂದ್ರೆ ಈ ಮಾತನ್ನ, ರಾಗಿ ಭತ್ತ ಜೋಳ ಎಲ್ಲವೂ ತೂರ್ತಿರಿ, ಜಳ್ಳನ್ ತೆಗಿತೀರಿ, ಹೌದಾ?
ಹ್ಞೂ
ಮತ್ ಶುಂಠಿ ಹೆಂಗ್ ತೆಗಿಬೇಕು? ಶುಂಠಿ ಜಳ್ಳ ಹೆಂಗ್ ತೆಗಿಬೇಕು ಅಲ್ವಾ? ಶುಂಠಿ ಜಳ್ಳ ಹೆಂಗ್ ತೆಗಿಬೇಕು ಅಂತ ಅಂದ್ರೆ ಹೇಳಿದ್ನಲ್ಲ, ತಗೊಬಂದ್ ಹದಿನೈದು ದಿನದೊಳಗನೆ ಚಾಕು ತಗೊಂಡ್ ಕಟ್ ಮಾಡು, ಅಥವಾ ನೀಟಾಗಿ ಕಟ್ ಮಾಡಿದ್ರೆ ಬೆಲ್ಲದ ರೋಗ ಇರ್ತತೆ, ಅಲ್ಲಿ ಫಿಲ್ಟರ್ ಮಾಡ್ಬೋದು. ಎರಡನೇದು, ಅದನ್ನ ಏನು ನೀರಿಗೆ ಹಾಕಿ ಸೀ ಟ್ರೀಟ್ಮೆಂಟ್ ಮಾಡ್ತಿರಲ್ಲ, ಹುಳ ಹೊಡೆದು ತೇಲ್ತತೆ, ಬಲ್ಟ ಇದ್ದು ತೇಲ್ತತೆ. ನೆಕ್ಸ್ಟ್ ಬೆಲ್ಲದ ರೋಗಗಳಿದ್ರೆ ವೆಯ್ಟ್ ಲಾಸ್ ಆಗಿ ತೇಲ್ತತೆ. ಇದರಿಂದ ಮಾಡೋದ್ರಿಂದ ಅದನ್ನ ನಾವು ಆ ಜಳ್ಳನ್ನು ತೆಗಿಬೋದು, ಮತ್ತೆ ಗಟ್ಟಿ ಶುಂಠಿಯನ್ನ ಆಯ್ಕೆ ಮಾಡ್ಬೋದು. ನೆಕ್ಸ್ಟ್ ಎರಡನೇ ವಿಧಾನದಲ್ಲಿ ಟ್ರೈಕೋಡರ್ಮಾ ಸುಡಮನಸ್ಸು ಭೂಮಿಗೆ ಹಾಕಿ, ಆಮೇಲೆ ಬೇವಿನ ಹಿಂಡಿ ಹಾಕಿ ಅಂತವನ್ನೆಲ್ಲ ಆ ವಿಡಿಯೋದಾಗ ಹೇಳಿದ್ದೇನೆ, ಅವನ್ನೆಲ್ಲ ಮಾಡೋದ್ರಿಂದ ಮತ್ತೆ ಫಿಲ್ಟರ್ ಮಾಡ್ಬೋದು. ಇದು ನಿಮಗೆ ಶುಂಠಿಯನ್ನ ಫಿಲ್ಟರ್ ಮಾಡಿ ಹಾಕ್ತಕ್ಕಂಥ ವಿಧಾನ.
ಯಾಕೆ ಹಸಿರು ಹಸಿರು ಕೊಳೆ ಬಾಡ್ಗೊಳೆ ಆಗ್ಲಿ ಇವೆಲ್ಲ ನಿಮಗೆ ಜಾಸ್ತಿ ಯಾಕೆ ಕಾಣಿಸ್ಕೊಳ್ತವೆ ಅಂತ ಅಂದ್ರೆ, ನಾನು ಹೆಚ್ಚು ಪಕ್ಷ ಯಾವುದೇ ಫೀಲ್ಡಿಗೆ ಡ್ರಿಂಚ್ ಮಾಡಕ್ ಹೋಗಲ್ಲ. ಆ ಪ್ರಮೋದ್ ಇದೇನು ಹೆಸರು ನಿಮ್ಮ ಗಿರೀಶ್ ಇದಕ್ಕೆ ಡ್ರಿಂಚ್ ಮಾಡಿಲ್ಲಲ್ವಾ?
ಗಿರೀಶ್. ಇಲ್ಲ, ಮಾಡಿಲ್ಲ.
ನೋಡಿ, ಡ್ರಿಂಚ್ ಮಾಡ್ಸಲ್ಲ ನಾನು. ಯಾಕೆ ಮಾಡ್ಸಲ್ಲ ಅಂದ್ರೆ, ವೈಜ್ಞಾನಿಕವಾಗಿ ಯಾವುದೇ ಕೊಳೆ ರೋಗ ಇತ್ತು ಅಂತ ಅಂದ್ರೆ ಎಲ್ಲೇ ಹೋದ್ರು ಜೀರೋ ಜೀರೋ ಫಿಫ್ಟಿ ಹದ್ ಹತ್ತೊಂಬತ್ತು ಹತ್ತೊಂಬತ್ತು ಇಂಥ ಏನೋ ರಾಸಾಯನಿಕ ಇರ್ತಕ್ಕಂತಹ ಗೊಬ್ಬರಗಳನ್ನ ಕೆ ಜಿ ಪ್ಯಾಕೆಟ್ ನಿಮಗೆ ಕೊಟ್ಟೆ ಡ್ರಿಂಚ್ ಮಾಡಕ್ ಹಚ್ಚೋದು. ಅವು ಡ್ರಿಂಚ್ ಮಾಡಿದಾಗ ಏನಾಗ್ತದೆ, ಆ ಗೊಬ್ಬರದ ನೀರು ಕೊಳೆ ರೋಗಕ್ಕೆ ಬಿತ್ತು ಅಂತ ಅಂದ್ರೆ ಗಪ್ಪನ ಕೊಳೆ ಇನ್ನೀಟ್ ಜಾಸ್ತಿ ಆಗ್ತತಿ. ಅವ ನಿಮಗೆ ಏನಾಗ್ತತಿ, ಕೈ ಸಿಗ್ಲಂಗ್ ಹೋಗ್ತಾ ಇರ್ತತಿ ಕೊಳೆ ರೋಗ. ಅಂದ್ರೆ ಅದ್ರ ಅರ್ಥ ಏನು, ನಿಮ್ಮ ಶವಕ್ಕೆ ನೀವೇ ಸಿಂಗಾರ ಮಾಡ್ಕೊಂಡಂಗ. ಕೊಳೆ ರೋಗ ಇರ್ತತೆ, ಗೊಬ್ಬರ ಗೊಬ್ಬರ ನೀರು ಡ್ರಿಂಚ್ ಮಾಡಕ್ ಹೋಗಿ ಇನ್ನೊಂದಿಟ್ಟು ರೋಗ ಜಾಸ್ತಿ ಮಾಡ್ಕೊಳ್ಳೋದು. ಆದ್ರೆ ನನ್ನ ಅಂಗಡಿ ಮೊನ್ನೆ ಒಬ್ಬ ರೈತ ಬಂದಿದ್ದ, ಯಾರ್ ಗೊತ್ತಣ, ಹುಡುಗನೆ ಒಬ್ಬನ ಶಾಬು ಅಂತಂದ್ರೆ ನೋಡಿ ಶೇಬು, ಅವ್ನ್ ವರ್ಷ ವರ್ಷ ಬರೀ ಶುಂಠಿ ಕೊಳೆ ರೋಗ ಬೀಳ್ತತೆ.
ಹಾಂ ಹಾಂ ಹಾಂ.
ಶುಂಠಿ ಸೀಡ್ ಟ್ರೀಟ್ಮೆಂಟ್ ಹಿಂಗ್ ನೀ ಮಾಡಿದಲ್ಲ ಹಿಂಗ್ ಮಾಡಂತ ಬಹಳ ಸರಿ ಹೇಳ್ತೇನೆ, ಅವನಿಗೆ ಕೇಳೋದೇ ಇಲ್ಲ.
ಹ್ಞೂ ಹ್ಞೂ.
ಹಾಕಿ ಆದ್ಮೇಲೆ ಬರ್ತಾನ, ಅವನಿಗೇನು ದುಡ್ಡು ಉಳಿಸ್ಬೇಕು, ಶುಂಠಿ ಬರ್ಬೇಕು ಅವನಿಗೆ, ಅವ್ನ್ ಹಂಗ್ ಮಾಡ್ತಾನ.
ಶುಂಠಿ ಬರ್ಬೇಕು, ಹೌದು.
ಮನ್ ಬಂದ ಅಂಗಡಿಗೆ ಏನಂದ ಅಂತ ಅಂದ್ರ ರೈತ ಬಾಂಧವ್ರಿ ನಾನ್ ಹೇಳ್ತಾ ಇರೋದು, ಅವನಿಗೆ ಕೊಳೆ ರೋಗ ಬಿದ್ದು ಬಿದ್ದು ಗೊಬ್ಬರ ಹಾಕಿದ ಕೊಳೆ ರೋಗ ಜಾಸ್ತಿ ಕಾಣಿಸ್ಕೊಳದಂತ ಅನುಭವ ಆಗ್ಬಿಟ್ಟತೆ.
ಹಾಂ ಹಾಂ ಹಾಂ.
ನಾನ್ ಯಾಕೆ ಬಂದಿಲ್ಲಲ್ಲ ಈಗ ಬಂದಿಲ್ಲಪ್ಪ ಅಂತ ಸುಮ್ಮನೆ ಸ್ವಾಭಾವಿಕ ಕೇಳಿದೆ. ಇಲ್ಲ, ನಾನು ಒಂದ್ ಚೀಲ ತಗೊಂಡು ಗೊಬ್ಬರ ಹಾಕಿ ಕೊಳೆ ರೋಗ ಬೀಳ್ತತಲ್ಲ ಅಂತ ಟೆಸ್ಟ್ ಮಾಡಿದ ಅಂದ ಶಾಕ್ ಹೊಡ್ದಂಗ ಆತ್ ನನಗೆ. ಎಷ್ಟೋ ಜನ ರೈತರು ಬರ್ತಾರೆ, ಇಷ್ಟು ಸೈಂಟಿಫಿಕ್ ಅನಲೈಸ್ ಮಾಡಿ ಹೇಳಿದ್ರು, ಬಹಳ ಖುಷಿ ಆತ್ ನನಗ. ನೋಡಿ, ಅದು ಒಂದು ಮೆಥಡ್. ಫಸ್ಟ್ ಟೈಮ್ ಕೊಳೆ ರೋಗ ಬ ನೀವು ಗೊಬ್ಬರ ಏನ್ ಹಾಕ್ತಿರಲ್ಲ, ಹಾಕಿದಾಗ ಏನಾಗ್ತೈತಿ, ಗೊಬ್ಬರ ನೀರು ಬೆಡ್ ತುಂಬಾ ಬಿದ್ದ್ಬಿಟ್ಟು ಮಳೆ ಬಿದ್ದಾಗ ಚೆನ್ನಾಗಿ ಹಿಂಗ್ಬಿಟ್ಟು ಕೆಳಗಡೆ ಎಲ್ಲ ಸರ್ಕ್ಯುಲೇಟ್ ಆದಾಗ ಏನಾಗ್ತೈತಿ, ಗೊಬ್ಬರ ಹಾಕಿದಾಗ ರೋಗ ಜಾಸ್ತಿ ಆಗ್ತದೆ.
ಜಾಸ್ತಿ.
ಇದು ಸೈ ಇದು ಕರೆಕ್ಟ್, ಇದು ಮೆಥಡ್. ಗೊಬ್ಬರ ರೋಗ ಗೊಬ್ಬರ ಅಂದ್ರೆ ಕೊಳೆ ರೋಗ ಇದ್ದ ಗೊಬ್ಬರ ಹಾಕ್ಬಾರ್ದು ನಾವು, ಮಳೆ ಹಿಡಿದಾಗ ಗೊಬ್ಬರ ಹಾಕ್ಬಾರ್ದು, ರೋಗ ಜಾಸ್ತಿ ಆಗ್ತತೆ. ನೀವು ಅದಕ್ಕೆ ಏನ್ ಮಾಡ್ಬೇಕು, ಡ್ರಿಂಚಿಂಗ್ ಮಾಡಬಾರ್ದು. ಡ್ರಿಂಚ್ ಮಾಡ್ದನೆ ಮೈಕ್ರೋ ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಎಲ್ಲ ಇದಾವ ಮಾರ್ಕೆಟ್ ಅಲ್ಲಿ, ಅವನ್ನೇ ಒಂದು ಶಿಲೀಂಧ್ರನಾಶಕ, ಕೀಟನಾಶಕ, ಮೈಕ್ರೋ ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಹಾಕಿ ಎಲೆಗಳ ಮೇಲೆ ಸಿಂಪಡಣೆ ಮಾಡಿದ್ರೆ ನೀವೇನೇ ಗೊಬ್ಬರ ಕೊಟ್ಟರು ಎಲಿಗೆ ಬರ್ಬೇಕಲ್ಲ, ಅದು ಎಲಿನೇ ಫುಡ್ ತರ್ಸ ಕಾರ್ಖಾನೆ ಅದು. ಆ ಫುಡ್ ಬಿ ಸೂರ್ಯನ ಬಿಸಿಲು ಬಿದ್ರೆ ಮಾತ್ರ ತಯಾರಿಸುತ್ತೆ, ಇಲ್ಲ ಅಂದ್ರೆ ತಯಾರಿಸಲ್ಲ ಅದು. ಆ ಬೆಳಕಲ್ಲಿ ತಯಾರಿಸ್ಬಿಟ್ಟು ಮತ್ತೆ ಇನ್ನೊಂದು ಅಂಗದ ಮುಖಾಂತರ ಎಲ್ಲ ಎಲೆಗಳಿಗೆ ಹರಡ್ತದೆ. ಇದು ಸಾಕಲ್ವಾ? ಐದು ಆರು ಎಲೆ ಆಗಿತ್ತ ಅಂದ್ರೆ ರೋಗ ಮಳೆ ಫುಲ್ ಬೆಡ್ ಎಲ್ಲ ಫುಲ್ ಅಂದ್ರೆ ನಾವು ಕೃತಕವಾಗಿ ನೀರ್ ಎಷ್ಟೇ ಹೊಡೆದ್ರು ಬೆಡ್ ಕೆಳಗಡೆ ಹಿಂಗಲ್ಲ, ಮಳಿ ನೀರ್ ಏನಾಗ್ತತೆ ಅಂತ ಅಂದ್ರೆ ಅಣುಗಳ ರಚನೆ ಫ್ರೀ ಆಗಿದ್ಬಿಟ್ಟು ಕೆಳಗಡೆ ಫುಲ್ ಇಳಿತದೆ. ಇಳಿದಾಗ ರೋಗ ಶಕ ಇದ್ರೆ ಸ್ವಲ್ಪ ನಿಮಗೆ ಗೊತ್ತಾಗ್ತದೆ. ಅವಾಗ ಏನ್ ಮಾಡೋದು, ರೋಗಕ್ಕಷ್ಟೇ ಸಂಬಂಧಪಟ್ಟದ್ ನೀವು ಸೀಟ್ರಿ ಅದ ಟ್ರೀಟ್ಮೆಂಟ್ ಮಾಡಿದ್ರೆ ನಿಮ್ ಸೊಂಟಿನೂ ಉಳಿಸ್ಕೋಬಹುದು. ಅಂದ್ರೆ ರೋಗ ಗೊಬ್ಬರದ ನೀರ್ ಬಿದ್ರೆ ಸ್ಪೀಡ್ ಹೋಗ್ತದೆ, ಗೊಬ್ಬರನೇ ಹಾಕಲ್ಲಲ್ಲ ನಾವು, ಅವಾಗ ಉಳಿಸ್ಕೊಬೋದು. ಅದು ಒಂದ್ ಮೆಥಡ್. ಈಗ ನಾನು ನಿಮಗೆ ಇಷ್ಟೆಲ್ಲ ಸೈಂಟಿಫಿಕ್ ಆಗಿ ಹೇಳಿದ್ದೇನೆ, ಯಾಕೆ ನಾ ಡ್ರಿಂಚ್ ಮಾಡ್ಸಲ್ಲ ಅನ್ನೋದಕ್ಕೂ ಉದಾಹರಣೆ ಹೇಳಿದೆ, ಈಗೆಲ್ಲ ಸಿಕ್ತು. ಈಗ ಪ್ರಸ್ತುತ ಈ ಒಂದ್ ವಾರದಿಂದ ಏನ್ ಮಳೆ ಚೆನ್ನಾಗಿ ಹಿಡ್ಕಂತಲ್ಲಪ್ಪ, ಹಿಡ್ಕಂದ್ಮೇಲೆ ಏನಾಯ್ತು, ಸೂರ್ಯನ ಕಿರಣ ಬೀಳೋದು ಕಡಿಮೆ ಆಯ್ತು. ನೀ ಇದನ್ನು ಸೂರ್ಯ ಬೆಳಕಿದಕ್ಕೆ ಅವಾಗ ಏನಾಯ್ತು, ದ್ಯುತಿ ಸಂಶ್ಲೇಷಣ ಕ್ರಿಯೆ ಫೋಟೋಸಿಂಥಸಿಸ್ ಆಗೋದು ಕಡಿಮೆ ಆಗ್ತಾ ಹೋತು. ಅವಾಗ ಏನಾಗ್ತತೆ, ಈ ಹ- ಹಳದಿ ಎಲೆ ಬರೋದು ಸ್ಟಾರ್ಟ್ ಆಗ್ತದೆ ನೋಡಿ. ಇದು ಇನಿಷಿಯಲ್ ಸ್ಟೇಜ್, ಇದು ಹಳದಿ ಕಲರ್ ಬರ್ತಕ್ಕಂಥದ್ದು ಇದು. ನೆಕ್ಸ್ಟ್ ನೋಡಿ, ಇದು ಇನಿಷಿಯಲ್ ಸ್ಟೇಜ್. ಇವರ ಔಷಧಿ ಹೊಡೆದು ಏನಾಗಿದೆ ಅಂದ್ರೆ ಒಂದು ಆರು ದಿನ ಆಗಿದೆ. ಆದ್ರೆ ಆರ್ ದಿನ ಆದ್ಮೇಲೆ ಸ್ವಲ್ಪ ವ್ಯತ್ಯಾಸ ಕಾಣ್ತದೆ ನಿಮಗೆ. ನೋಡಿ ಇಲ್ಲಿ ಆ, ಇ- ಇದು ಜಾಸ್ತಿ ಇದೆ, ಇದೀಗ ಬಂದಿರೋದು. ಇದು ಔಷಧಿ ಹೊಡೆದ್ಮೇಲೆ ಸ್ವಲ್ಪ ಇದು ಕಡಿಮೆ ಆಗೈತೆ. ಅಂದ್ರೆ ಇದ್ರ ಅರ್ಥ ಏನು, ಡೋಸೇಜ್ ಇನ್ನೂ ಸಾಕಾಗ್ತಾ ಇಲ್ಲ. ಸೊ ಇದಕ್ಕೆ ಸೂರ್ಯನ ಬೆಳಕು ಬೇಕು, ಇದು ನಾವು ಕೊಟ್ಟಿರೋ ಡೋಸೇಜ್ ಸಾಕಾಗ್ತಾ ಇಲ್ಲ. ಅದಕ್ಕೆ ಇದು ಇನ್ನೊಂದ್ಸರಿ ಔಷಧಿ ಸಿಂಪಡಣೆ ಮಾಡಿದ್ರೆ ಸರಿ ಹೋಗ್ತದೆ. ಈ ಹಳದಿ ಕಲರ್ ಎಲೆ ಬರೋದಕ್ಕೆ ಏನ್ ಕಾರಣ? ಒಂದು, ಫೋಟೋಸಿಂಥಸಿಸ್ ಆಗಲ್ಲ ಸರಿಯಾಗಿ, ಫುಡ್ ಸರಿಯಾಗಿ ಗಿಡಕ್ಕೆ ಸಿಗಲ್ಲ, ಒಂದ್ ಕಾರಣ. ಎರಡನೇದು, ಈ ಮಳೆ ಜಾಸ್ತಿ ಆದಾಗ ಏನಾಗ್ತತೆ, ಪಿ ಎಚ್ ವ್ಯಾಲ್ಯೂ ವೇರಿಯೇಷನ್ಸ್ ಆಗ್ತದೆ. ಪಿ ಎಚ್ ವ್ಯಾಲ್ಯೂ ಅಂತಂದ್ರೆ ಕ್ಯಾಲ್ಸಿಯಂ, ಮೆಗ್ನೀಸಿಯಂ, ಸಲ್ಫರ್ ಇರ್ತತಲ್ಲ, ಅದು ಮೆ- ಏರುಪೇರು ಆಗ್ತದೆ. ಹೆಂಗ್ ಆಗ್ತದೆ? ಈಗ ಮಳೆ ಹೆಚ್ಚಿಗೆ ಬೀಳ್ತಾ ಇದ್ರೆ ಆಗ್ತದೆ, ಜೌಗ್ ಆಗ್ತತೆ, ಆಸಿಡ್ ಆಗ್ತತೆ, ಸುಣ್ಣದ ಅಂಶ ಕಡಿಮೆ ಇರ್ತತೆ. ಅವಾಗ ಏನಾಗ್ತದೆ, ನ್ಯೂಟ್ರಿಯೆಂಟ್ಸ್ ತಗೊಳಕ್ ಬಿಡಲ್ಲ, ಆಸಿಡ್ ಜಾಸ್ತಿ ಆಗ್ಬಿಡ್ತತೆ. ನೆಕ್ಸ್ಟ್ ಎರಡನೇದು, ಸಲ್ಫರ್ ಏನಾದ್ರೂ ಇರೋ ಭೂಮಿಗೆ ಅದು ಅಂದ್ರೆ ಎಂಟು ಏಳು ಪಾಯಿಂಟ್ ಐದ್ರ ಮೇಲ್ ಬಂತು ಅಂದ್ರೆ ಅಲ್ಲಿ ಸುಣ್ಣದ ಅಂಶ ಜಾಸ್ತಿ ಆಗಿ ಸಲ್ಫರ್ ಕಡಿಮೆ ಆಗ್ತದೆ. ಅವ ನಾವು ಸಲ್ಫರ್ ಕೊಟ್ರೆ ಗಿಡ ಮತ್ತೆ ಚೇತರಿಸ್ಕೊಳ್ತದೆ. ಅಂದ್ರೆ ಮಳೆಯಿಂದ ಪಿ ಎಚ್ ವ್ಯಾಲ್ಯೂ ವೇರಿಯೇಷನ್ ಅಂದ್ರೆ ಮೆಗ್ನೀಸಿಯಂ ನಿಮಗೆ ವರ್ಕೇ ಆಗಲ್ಲ. ಮೆಗ್ನೀಸಿಯಂ ವರ್ಕ್ ಆಗಲ್ಲ ಅಂದ್ರೆ ಈ ಹಳದಿ ಕಲರ್ ಹಂಗೆ ಬರ್ತಾನೆ ಇರ್ತದೆ. ಇದು ಹಳದಿ ಕಲರ್ ಏರಿಯಾ ಇದೆಯಲ್ಲ, ಇದು ಮೆಗ್ನೀಸಿಯಂ ಕೊರತೆ ಆಗ್ಬಿಡ್ತತೆ ಇದಕ್ಕೆ, ಅವಾಗ ಹಳದಿ ಕಲರ್ ಬರ್ತದೆ. ನೀವು ಅದಕ್ಕೆ ಏನಂದ್ರೆ ಸಿಂಪಡಣೆ ಮಾಡ್ಬೇಕಾದ್ರೆ ಸಿ ಎಂ ಎಸ್ ಇರ್ತಕ್ಕಂಥವನ್ನ ರೆಕಮೆಂಡ್ ಮಾಡ್ಬೇಕು. ಅವಾಗ ಏನಾಗ್ತತೆ, ಚೆನ್ನಾಗ್ ಆಗ್ತತೆ. ನೆಕ್ಸ್ಟ್ ನೋಡಿ, ಹೇಳಿದೆ ಕ್ಯಾಲ್ಸಿಯಂ ಮೆಗ್ನೀಸಿಯಂ ಇದ್ರೆ ಹಿಂಗ್ ಏರುಪೇರು ಆಗ್ತತೆ, ಮಧ್ಯೆ ಮೆಗ್ನೀಸಿಯಂ ಇರುತ್ತಲ್ಲ ಅದು ವರ್ಕ್ ಮಾಡಕ್ ಬಿಡಲ್ಲ ಅವು. ಅವಾಗ ಹಿಂಗ್ ಹಳದಿ ಕಲರ್ ಆಗ್ತವೆ. ನೀವು ಅದನ್ನ ನೋಡ್ಬಿಟ್ಟು ಏನೋ ನಮ್ಮ ರೈತ ಬಾಂಧವರಾಗ್ಲಿ, ಅಣ್ಣ ತಮ್ಮದಿರಾಗ್ಲಿ, ಡೀಲರ್ ಆಗ್ಲಿ, ಬಹಳ ಜನ ಕೇಳ್ತಾ ಇದ್ದೀರಾ ನಂಗೆ. ಹಾಸನ, ಮೈಸೂರು, ಅರ್ಕಲ್ಗೂಡ ಆ ಕಡೆ ತುಂಬಾ ಜನ ನಂಗೆ ಡೀಲರ್ಗಳು ಸಹಿತ ನಿಮ್ ಯೂಟ್ಯೂಬ್ ಚಾನಲ್ ನೋಡ್ತೀವಿ, ನೀವ್ ಹೇಳೋದನ್ನ ಗೈಡೆನ್ಸ್ ಇಟ್ಕೊಂಡು ನಾವು ರೈತರಿಗೆ ಬಹಳಷ್ಟು ಫಾಲೋ ಅಪ್ ಮಾಡ್ತೀವಿ, ನಮಗೂ ಒಳ್ಳೇದಾಗಿದೆ, ಮಾರಾಟ ಚೆನ್ನಾಗಾಗ್ತದೆ. ಅಂದ್ರೆ ರೈತ ಬದುಕಿದ್ರೆ ಮಾರಾಟಗಾರ ಇದ್ದಂಗೆ, ಮಾರಾಟಗಾರ ಇದ್ರೆ ಕಂಪ್ನಿಯರ್ ಇದ್ದಂಗೆ, ಹೆಂಗೆ ಚೈನ್ ಲಿಂಕ್ ಇದು. ರೈತಗೆ ಚೆನ್ನಾಗಿದ್ರೆ ಆಯ್ತು. ಸೊ ಈ ಮಾನದಂಡಗಳನ್ನ ನೀವು ಯೂಸ್ ಮಾಡಿ. ಸಿ ಎಂ ಎಸ್ ಹಿಂಗ್ ಇಂಬ್ಯಾಲೆನ್ಸ್ ಆಗ್ತದೆ, ಅವಾಗ ಅದನ್ನ ಸರಿ ಮಾಡ್ಕೊಂಡ್ರೆ ಪಿ ಎಚ್, ಸನ್ಲೈಟ್ ಏನಾದ್ರೂ ಬಿತ್ತು ಅಂದ್ರೆ ಸರಿ ಆಗ್ತದೆ. ಅಂದ್ರೆ ನ್ಯೂಟ್ರಿಯೆಂಟ್ಸ್ ಮ್ಯಾನೇಜ್ಮೆಂಟ್ ಅನ್ನ ನೀವು ಚೆನ್ನಾಗಿ ಮಾಡ್ಬೇಕಾಗ್ತದೆ. ಇವೆಲ್ಲ ರೋಗ ಅಲ್ಲ ಇದ್ರಲ್ಲಿ, ಇದೆಲ್ಲ ರೋಗ ಅಲ್ಲ. ಇಲ್ಲಿ ನೋಡಿ, ರೋಗ ಅಂತ ಅಂದ್ರೆ ನಾನ್ ಹೇಳೋದು, ಇದು ಎಲೆ ಇದೆ ಈಗ ನೋಡಿ, ಇಲ್ಲಿ ಕಾಣ್ತಾ ಹತ್ರ ಕಾಣ್ತಾ ಹತ್ರ ತಗೊಂಬ. ಇಲ್ಲಿ ನೋಡಿ, ಇದು ಇದು ಬ್ಲಾಸ್ಟ್ ಡಿಸೀಸ್ ಅಂತ ಕರಿತೀವಿ ನಾವು. ಬ್ಲಾಸ್ಟ್ ಆಗೈತಿ, ಇಲ್ಲಿ ಹೊಡೆದಾಗೈತೆ. ಇದು ಇಲ್ಲಿ ಔಷಧಿ ಸಿಂಪಡಣೆ ಮಾಡಿದ್ಮೇಲೆ, ಯಾವುದೇ ಶಿಲೀಂಧ್ರನಾಶಕ ಹಾಕೊಂಡು ಸಿಂಪಡಣೆ ಮಾಡಿದ್ಮೇಲೆ ಇದು ಇಲ್ಲಿಂದ ಇತ್ಲಾಗೆ ಜಾಸ್ತಿ ಆಗ್ಬಾರ್ದು. ಇದು ಹಳೆಯ ಗಾಯ ತರ ಕನ್ವರ್ಟ್ ಆಗಿದೆ, ಹೊಸ ಮುಖ ಇಲ್ಲ ಇದ್ರದ್ದು. ಇದು ಶಿಲೀಂಧ್ರ ಕರೆಕ್ಟ್ ಆಗಿದೆ, ಯಾಕಂದ್ರೆ ಆರು ದಿನ ಆಗಿತ್ತಲ್ಲ, ನ್ಯೂಟ್ರಿಯೆಂಟ್ಸ್ ಸಾಕಾಗ್ತಾ ಇಲ್ಲ, ನಾವು ಬಿಸಿಲೇ ಬೀಳ್ತಾ ಇಲ್ಲ. ಮತ್ತೆ ಏನ್ ಮಾಡೋದಪ್ಪ, ನ್ಯೂಟ್ರಿಯೆಂಟ್ಸ್ ಕೊಡೋದ ಬಿಡೋದ ಅಂತ ಅಂದ್ರೆ, ಬಿಸಿಲು ಬೀಳಿಲ್ಲ ಅಂದ್ರೂ ನ್ಯೂಟ್ರಿಯೆಂಟ್ಸ್ ಕೊಟ್ರೆ ಬೇಗ ತಗೊಂಡ್ಬಿಡ್ತದೆ, ಮತ್ತೆ ಹಸಿರು ಕಲರ್ ತಗೊಂಡ್ಬರ್ಬೋದು ಇದನ್ನ ನಾವು. ಅಂದ್ರೆ ಈ ಎನ್ ಪಿ ಕೆ ಆಗ್ಲಿ ಮತ್ತೆ ಈ ಸಿ ಎಂ ಎಸ್ ಆಗ್ಲಿ, ಜಿಂಕು, ಬೋರಾನ್, ಐರನ್, ಮ್ಯಾಂಗನೀಸ್ ಇವು ಸಮತೋಲನದಲ್ಲಿ ಇರ್ಬೇಕು. ಮತ್ತೆ ಇಂಥ ಸಂದರ್ಭದಲ್ಲಿ ಸ್ವಲ್ಪ ಯೂರಿಯಾ ಕಂಟೆಂಟ್ ಇರ್ತಕ್ಕಂಥದ್ದು ರೆಕಮೆಂಡ್ ಮಾಡಿದ್ರೆ ಒಳ್ಳೇದು. ಯೂರಿಯಾ ಏನ್ ಮಾಡುತ್ತೆ ಅಂದ್ರೆ ಶರೀರವನ್ನ ದಷ್ಟಪುಷ್ಟ ಬೆಳೆಸುತ್ತೆ, ಹಸಿರು ಇರೋದಕ್ಕೆ ಕಾರಣ ಆಗ್ತದೆ. ಸೊ ಇಷ್ಟು ಈ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ. ಮೊನ್ನೆ ಹುಣಸೂರವ್ರು ಒಬ್ರು ಯಾರೋ ಡೀಲರ್ಗಳು ಬಹಳ ಚೆನ್ನಾಗಿ ಮಾತಾಡಿದ್ರು ನನ್ನ ಹತ್ರ. ಇವನ್ನೇ ಬಹಳ ಕೇಳ್ತಾ ಇದ್ರು, ಯಾಕೆ ಹಳದಿ ಕಲರ್ ಆಗ್ತತೆ, ಇದೇನ್ ರೆಕಮೆಂಡ್ ಮಾಡ್ಬೇಕಂತ. ನಾನು ಬಹಳ ಚೆನ್ನಾಗಿ ನೀಟಾಗಿ ವೈಜ್ಞಾನಿಕವಾಗಿ ಹೇಳಿದ್ದೀನಿ, ಇದನ್ನ ಸದುಪಯೋಗ ಮಾಡ್ಕೊಳ್ಳಿ. ಅರ್ಥ ಆದ್ರೆ ರೈತರು ಉಪಯೋಗ ಮಾಡ್ಕೊಳ್ಳಿ, ಗೊತ್ತಾಗ್ಲಿಲ್ಲ ಅಂದ್ರೆ ಗೊತ್ತಿದ್ದರ ಹತ್ರ ಹೋಗಿ ಔಷಧಿಗಳನ್ನ ತಗೊಳ್ಳಿ. ನೋಡಿ, ಈ ಒಂದು ಡ್ರಮ್ ಔಷಧಿಗೆ ನಾನು ನನ್ನ ಹತ್ರ ಬಂದ್ರೆ ಸಾವಿರದ ಆರ್ನೂರು ರೂಪಾಯಿ ಮಾಡ್ತೀನಿ ಅಷ್ಟೇ. ನೀವು ಅಂಗಡಿ ಕೆಲವು ಅಂಗಡಿಗಳಲ್ಲಿ ಹೋಗ್ಬಿಟ್ರೆ ಗೊತ್ತಿಲ್ಲದ ನಾಲೆಡ್ಜ್ ಇದ್ದಲ್ಲಿ ಮೂರ್ ಸಾವಿರ ರೂಪಾಯಿ ಔಷಧಿ ತಗೊಂಡ್ಬಂದು ಹೊಡೆದ್ರು ಸರಿಯಾಗಲ್ಲ ಕಣ್ರೆ. ಇದು ನಾನು ಹೇಳೋದು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ ನಾನು. ಹ್ಯೂಮಿಕ್ ಫಲ್ವಿಕ್ ಇಂದ ಸರಿಯಾಗ್ತಕ್ಕಂಥದ್ದು ಅಲ್ವೇನೆ ಅಲ್ಲ. ಹಳದಿ ಕಲರ್ ಆಗಿದ್ದೇ ನ್ಯೂಟ್ರಿಯೆಂಟ್ಸ್ ಫಂಡಮೆಂಟಲ್ ಅವು, ಅವನ್ ನೀವು ಕೊಡ್ಬೇಕು, ಅವಾಗ ಇದು ಸರಿ ಆಗ್ತದೆ. ಅವು ಮೂರ್ ಸಾವಿರ ರೂಪಾಯಿ ವರ್ತ್ ಮಾಡಿದ್ರೆ ಏನ್ ಬಂತು? ಇಲ್ಲಿ ಕೀಟನಾಶಕ ಬರೀ ಒಂದು ಏಳ್ನೂರ ಐವತ್ತು ರೂಪಾಯಿ ತಗೊಂಡ್ರೆ ಸಾಕು. ನೀವು ಆ ಪ್ಲೇಸಲ್ಲಿ ಒಂಬೈನೂರು ರೂಪಾಯಿ ತಗೊಂಡ್ರೆ ಅದು ವರ್ತ್ ಆಗಲ್ಲ, ಹೌದಾ? ಹಿಂಗೆ ನಾಲೆಡ್ಜಬಲ್ ಇದ್ದರ ಹತ್ರ ನೀವು ಹೋದ್ರೆ ಸಾವಿರದ ಆರ್ನೂರು ಸಾವಿರದ ಎಂಟ್ನೂರು ರೂಪಾಯಿ ಮ್ಯಾಕ್ಸಿಮಮ್ ಆಗ್ತಕ್ಕಂಥ ಇನ್ನೂರು ಲೀಟರ್ ನೀರ್ ಕಾಸ್ಟಿಗೆ ಮೂರ್ ಸಾವಿರ ರೂಪಾಯಿವರೆಗೂ ತಗೊಂಡು ಹೋಗ್ಬಿಡ್ತಾರೆ ನಿಮ್ಗೆ. ಅವಾಗ ಏನಾಗ್ತತೆ, ಒಂದು ನೀವು ಸಾಲ ತಗೊಂತ ಇದ್ರೆ ಸಮಸ್ಯೆ ಇಲ್ಲ, ಮತ್ತ್ ನಿನಗೂ ಸಾಲ ಬೇಕು ಮತ್ತೆ ಅವನಿಗೂ ಪ್ರಾಡಕ್ಟ್ ಸೇಲ್ ಆಗ್ಬೇಕು, ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳಲ್ಲ. ಕ್ಯಾಶ್ ಕೊಟ್ಟು ಖರೀದಿ ಮಾಡ್ತಿರಲ್ಲಪ್ಪ, ಅಂತರಿಗೆ ಅನುಕೂಲ ಆಗ್ತತೆ. ನೀವು ಅದನ್ನ ನೋಡ್ಬೇಕು. ಸೊ ಇಷ್ಟು ಮಾಹಿತಿ ಈ ವಿಡಿಯೋದಲ್ಲಿ ಸಿಕ್ತು ಅಂತ ನಾನು ಅನ್ಕೋತೀನಿ. ಇನ್ನೊಂದ್ಸರಿ ಗಿರೀಶ್ ಔಷಧಿ ಹೊಡಿ, ಚೆನ್ನಾಗತ್ತದ, ಆಯ್ತಾ? ಓಕೆ, thank you, ಧನ್ಯವಾದಗಳು.